ಪತ್ರಿಕೆ ಹಾಗೂ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಶುಭ ನಮನಗಳು. ಯಕ್ಷಗಾನ ಚಿಕ್ಕ ಮೇಳಗಳ ಒಕ್ಕೂಟ ಈ ಒಂದು ಸಂಸ್ಥೆ ಸಂಘಟನೆ ಅಸ್ತಿತ್ವಕ್ಕೆ ಬಂದು ಇದೀಗ ಎರಡು ವರ್ಷ ಕಳೆದು ಮೂರನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದೆ. ನಿಮಗೆಲ್ಲ ಗೊತ್ತಿರಬಹುದು, ಯಕ್ಷಗಾನ ಎನ್ನುವುದು ವಿಶ್ವಗಾನವಾಗಿ ಇಂದು ಶೋಭಿಸ್ತಾ ಇದೆ. ಸರ್ವಸಾಮಾನ್ಯ ಅದರ ಹುಟ್ಟೂರು ನಮ್ಮ ಕರಾವಳಿ ಈ ಭಾಗ ಆಗಿರಬಹುದು ಎಂಬಂತಹ ಒಂದು ಭಾವನೆ ನಮ್ಮಲ್ಲಿದೆ. ಪೂಜನೀಯ ಕಲೆ ಹೌದು, ಹಾಗೆ ನಮ್ಮ ಸನಾತನ ಧರ್ಮವನ್ನು ಒಂದು ಕೊಟ್ಟಂತಹ ಧೀಮಂತ ಕಲೆಯೂ ಹೌದು. ಹಿಂದೆ ಋಷಿಮುನಿಗಳು ವೇದಶಾಸ್ತ್ರಗಳನ್ನೆಲ್ಲ ಅಧ್ಯಯನ ಮಾಡಿ ಅದನ್ನು ಸಿದ್ಧಿ ಮಾಡಿಕೊಂಡವರಿದ್ದರು. ಜನಸಾಮಾನ್ಯರಿಗೆ ನಮ್ಮ ಧರ್ಮದ ಹಾಗೂ ಸಂಸ್ಕೃತಿಯ ತಿರುಳನ್ನು ತಲುಪಿಸುವಂತಹ ನಿಟ್ಟಿನಲ್ಲಿ ಈ ಯಕ್ಷಗಾನ ಆರಂಭ ಆಗಿದೆ ಎನ್ನುವಂತಹ ಒಂದು ಮಾತಿದೆ. ಜನಸಾಮಾನ್ಯರು ಕೂಡ ದೇವರ ಬಗ್ಗೆ, ಧರ್ಮದ ಬಗ್ಗೆ, ನಮ್ಮ ಬದುಕು ಹೇಗಿರಬೇಕು ಎನ್ನುವುದಕ್ಕೆ ಇದೊಂದು ಸಾಕ್ಷಿ ರೂಪವಾಗಿ ಯಕ್ಷಗಾನ ಪ್ರದರ್ಶನ ಆಗ್ತಾ ಇತ್ತು. ಅದರ ಒಂದು ಅವಿಭಾಜ್ಯ ಅಂಗ ಇದು. ಚಿಕ್ಕ ಮೇಳಗಳ ಒಕ್ಕೂಟ ಅಂದರೆ ವೃತ್ತಿಪರ ಯಕ್ಷಗಾನ ಕಲಾವಿದರಿಂದಲೇ ನಡೆಸಲ್ಪಡುವಂಥ ಈ ಚಿಕ್ಕ ಮೇಳ. ಮನೆ ಮನೆ ಯಕ್ಷಗಾನ ಅಂತಲೂ ಇದನ್ನು ಹೇಳ್ತಾರೆ. ಬಾಲಗೋಪಾಲ ಅಂತಲೂ ಹೆಸರಿದೆ. ಇದು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರ ದೇವಸ್ಥಾನದಿಂದ ಅಥವಾ ದೈವಸ್ಥಾನದಿಂದ ಅಥವಾ ಆ ಊರಿನ ದೇವಸ್ಥಾನ ದೈವಸ್ಥಾನ ಇಲ್ಲದಂಥ ಊರಿನ ಭಜನಾ ಮಂದಿರದಿಂದ ಈ ತಂಡ ಮಳೆಗಾಲದಲ್ಲಿ ತಿರುಗಾಟ ಆರಂಭ ಮಾಡ್ತದೆ. ಅದು ದೀಪಾವಳಿಯ ಸಂದರ್ಭದಲ್ಲಿ ಮುಕ್ತಾಯ ಮಾಡುವಂತಹ ಸಂದರ್ಭ. ಕಾರಣ ಸ್ಪಷ್ಟ ಇದೆ, ಕಲಾವಿದರು ಆರ್ಥಿಕವಾಗಿ ತುಂಬ ಬಡವರಾಗಿದ್ದರು ಆ ಕಾಲದಲ್ಲೂ, ಈ ಕಾಲದಲ್ಲೂ ಕೆಲವರಿದ್ದಾರೆ. ಮಳೆಗಾಲದಲ್ಲಿ ಇತರ ಕೆಲಸ ಮಾಡೋದಕ್ಕೆ ಅವರಿಂದ ಸಾಧ್ಯ ಇಲ್ಲ. ಬೇಸಿಗೆಗಾಲದಲ್ಲಿ ಯಕ್ಷಗಾನ ಮೇಳದ ತಿರುಗಾಟದಲ್ಲಿ ಹೋಗ್ತಾರೆ. ಮಳೆಗಾಲದ ಜೀವನೋಪಾಯಕ್ಕಾಗಿ ಈ ಚಿಕ್ಕ ಮೇಳವನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ. ಅದರ ಜೊತೆಯಲ್ಲಿ ಕೆಲವು ಬಾಲ ಕಲಾವಿದರು ಅದರಲ್ಲಿ ತರಬೇತಿಯನ್ನು ಹೊಂದೋದಕ್ಕೂ ಸಾಧ್ಯತೆ ಇದೆ. ಒಂದೊಂದು ಮನೆಯಲ್ಲಿ ಒಂದೊಂದು ಪುಣ್ಯ ಪ್ರಸಂಗದ ತುಣುಕುಗಳನ್ನು ಒಂದು ಇಪ್ಪತ್ತು ನಿಮಿಷದವರೆಗೆ ಪ್ರದರ್ಶನ ಮಾಡೋದ್ರ ಮೂಲಕ ಸಂಭಾಷಣೆ ಅದನ್ನೆಲ್ಲ ಸಿದ್ಧಿ ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗೆ ಭಾಗವತರು ತನ್ನ ಕಂಠವನ್ನು ಶುದ್ಧವಾಗಿ ಇರಿಸಿಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗೆ ಮದ್ದಳೆಯವರು ಅವರ ಮದ್ದಳೆ ವಾದನ ಅದನ್ನು ಕೂಡ ಅದರಲ್ಲಿ ತರಬೇತಿ ಕೊಳ್ಳೋದಕ್ಕೆ ಇದೊಂದು ಸಾಮಾನ್ಯವಾಗಿ ಹೇಳೋದಿದ್ರೆ ಒಂದು ಶಾಲೆ ಹಾಗೆ, ಈ ಚಿಕ್ಕ ಮೇಳ ಅಂದರೆ ಒಂದು ಶಾಲೆ ಹಾಗೆ. ಇಲ್ಲಿ ತರಬೇತಿಗೊಂಡವರು ಅವರು ಮುಂದಕ್ಕೆ ಪ್ರಬುದ್ಧ ಕಲಾವಿದರಾಗಿ ಪರಿವರ್ತನೆ ಹೊಂದ್ತಾರೆ. ಈ ಎಲ್ಲ ಹಿನ್ನೆಲೆ ಈ ಚಿಕ್ಕ ಮೇಳಕ್ಕಿದೆ. ಒಂದು ಐದು ಮಂದಿ ಕಲಾವಿದರ ಒಂದು ತಂಡ.
ಅಂದರೆ ಐದು ಮನೆಯವರ ಕುಟುಂಬದ ಜೀವನ ಜೀವನಕ್ಕೆ ಇದೊಂದು ಪೂರಕವಾದಂತಹ ವ್ಯವಸ್ಥೆ ಆಗ್ತದೆ. ಮಳೆಗಾಲದ ತಿರುಗಾಟದ ಮೂಲಕ ಅವರು ಸಂಪಾದನೆ ಮಾಡಿದ್ದು ಮನೆಗೆ ಹೋಗ್ತದೆ. ಮನೆ ಮಡದಿ ಮಕ್ಕಳು ಅವರ ಜೀವನ ಸಾಗಿಸ್ತಕ್ಕಂತೆಲ್ಲ ಪೂರಕವಾಗಿ ಆ ಸಂಗ್ರಹ ಅದನ್ನು ಉಪಯೋಗ ಮಾಡ್ತಾರೆ. ಅವರು ಕೂಡ ಸಮಾಜದಲ್ಲಿ ಎಲ್ಲರಂತೆ ಬಾಳಿ ಬದುಕಬೇಕು ಎನ್ನುವಂಥ ಆಶಯ ಕಲಾವಿದರಿಗೆ ಇರುವುದು ತಪ್ಪಲ್ಲ. ಹಾಗಾಗಿ ಈ ಒಂದು ಚಿಕ್ಕ ಮೇಳ ಅಂದರೆ ಮನೆ ಮನೆ ಯಕ್ಷಗಾನದ ಇದೊಂದು ತಂಡಗಳು ಹುಟ್ಟಿಕೊಂಡಿತು. ಇದಕ್ಕೆ ತುಂಬ ಇತಿಹಾಸ ಇದೆ. ಈಗ ಅಲ್ಲ, ಸಾಧಾರಣ ಒಂದು ಇನ್ನೂರು ಇನ್ನೂರೈವತ್ತು ವರ್ಷಗಳ ಹಿಂದೆ ಕಾಸರಗೋಡಿನ ಒಂದು ಭಾಗದಲ್ಲಿ ಆರಂಭಗೊಂಡಿತು ಎನ್ನುವಂಥ ಪ್ರತೀತಿ ಇದೆ. ಆ ಬಳಿಕ ನಮ್ಮ ಜಿಲ್ಲೆಯಲ್ಲಿ ಈಗ ಸರ್ವಸಾಮಾನ್ಯ ಒಂದು ಹತ್ತು ಅರುವತ್ತು ಚಿಕ್ಕ ಮೇಳಗಳ ತಂಡ ಇದೆ. ಎಲ್ಲವೂ ಕಾರ್ಯಾಚರಿಸ್ತದೆ. ಅವರಲ್ಲೆಲ್ಲ ಅವರಲ್ಲಿ ಒಂದು ಶಿಸ್ತು ಇರಲಿಲ್ಲ. ಶಿಸ್ತು ಅಂದರೆ ಒಂದು ಮನೆಗೆ ಹೋಗುವಾಗ ಯಾವ ರೀತಿಯಲ್ಲಿ ಹೋಗಬೇಕು, ಅಲ್ಲಿ ಯಕ್ಷಗಾನವನ್ನು ಪ್ರದರ್ಶನ ಮಾಡುವಂಥ ರೀತಿ ಹೇಗಿರಬೇಕು, ಆ ಮನೆಯಲ್ಲಿ ಹೇಗೆ ವ್ಯವಹರಿಸಬೇಕು ಇತ್ಯಾದಿ ಇತ್ಯಾದಿ ಅದರ ನಿಯಮಾವಳಿಗಳಿದೆ. ಅದನ್ನೆಲ್ಲ ನಾವು ಒಕ್ಕೂಟಕ್ಕೆ ಎಲ್ಲರನ್ನು ಕರೆಸಿ ಸಮಾಲೋಚನೆ ಮಾಡಿ ಅದಕ್ಕೊಂದು ಇದಮ್ಮಿತ್ತಂ ಹೀಗೆಯೇ ಇರಬೇಕೆನ್ನುವಂಥ ಒಂದು ಸೂಚನಾ ಪತ್ರವನ್ನು ನಾವು ಮಾಡಿ ಎಲ್ಲ ತಂಡಕ್ಕೂ ಕೊಟ್ಟಿದ್ದೇವೆ. ಆದರೂ ಕೆಲವರು ಅದನ್ನು ನಗಣ್ಯ ಅಂತ ಭಾವಿಸಿ ಇಚ್ಛಾನುಸಾರ ಕೆಲವರು ತಿರುಗಾಟ ಮಾಡೋದು ಇದೆ. ಅವರಿಗೂ ಅದಕ್ಕೂ ನಾವು ಕಡಿವಾಣ ಹಾಕುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಏನೆಲ್ಲ ನಮ್ಮಿಂದ ಗರಿಷ್ಠ ಮಟ್ಟದಲ್ಲಿ ಇದನ್ನು ಉತ್ಕೃಷ್ಟವಾದಂತಹ ಪ್ರದರ್ಶನ ನೀಡುವಂತಹ ಆ ಒಂದು ನಮ್ಮ ಉದ್ದೇಶ ಉಂಟು, ಅದು ಸಾಕಾರ ಆಗುವಲ್ಲಿ ನಾವು ಗರಿಷ್ಠ ಪ್ರಯತ್ನ ಪಡ್ತಾ ಇದ್ದೇವೆ. ಈ ಸಮಿತಿ ಜಿಲ್ಲಾ ಮಟ್ಟದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಈಗಾಗಲೇ ನೋಂದಾವಣೆ ಕೂಡ ಆಗಿದೆ, ರಿಜಿಸ್ಟ್ರೇಷನ್ ಆಗಿದೆ. ಆ ಮೂಲಕ ಇದಕ್ಕೊಂದು ಕಾನೂನಾತ್ಮಕವಾದಂತಹ ಒಂದು ಬಲವು ಬರಬೇಕು ಎನ್ನುವಂಥ ಉದ್ದೇಶದಿಂದ ಒಕ್ಕೂಟದ ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡಿದ್ದೇವೆ. ಇನ್ನು ಈಗ ನಮಗೆ ಪ್ರಸ್ತುತ ಒಂದು ಸಮಸ್ಯೆ ಅಂತ ಕೇಳಿದರೆ ಹೇಳಿದರೆ ಅದು ಸಮಸ್ಯೆ ಆಗೋದು. ಕೆಲವರು ಈ ನಮ್ಮ ಚಿಕ್ಕ ಮೇಳದ ಒಕ್ಕೂಟದಲ್ಲಿ ನೋಂದಾಯಿಸಿಕೊಳ್ಳದೆ ಅವರ ಇಷ್ಟಾನುಸಾರ ಎಲ್ಲೋ ಒಂದು ಚಿಕ್ಕ ಮೇಳವನ್ನು ಮಾಡಿಕೊಂಡು ಮನೆ ಮನೆಗೆ ಹೋಗಿ, ಕಳೆದ ವರ್ಷ ಒಂದು ಒಂದು ಅನಪೇಕ್ಷಿತ ಘಟನೆ ಕೂಡ ನಮ್ಮ ಮಂಗಳೂರು ಹೊರವಲಯ ಹೊರಭಾಗದಲ್ಲಿ ಒಂದು ನಡೆದಿದೆ. ಒಂದು ಮನೆಗೆ ಹೋದವರು ಒಂದು ಮೊಬೈಲ್ ಮೊಬೈಲ್ ಮೌಲ್ಯಯುತವಾದಂಥ ಮೊಬೈಲನ್ನು ಆ ತಂಡದ ಒಬ್ಬರು ಎಗರಿಸಿ ಇಡೀ ಚಿಕ್ಕ ಮೇಳ ಎನ್ನುವಂತಹ ಈ ಒಂದು ಯಾವ ಕಾರ್ಯಕ್ರಮ ನೀಡುವಂತಹ ತಂಡಗಳಿದೆಯೋ ಎಲ್ಲರ ಮೇಲೆಯೂ ಒಬ್ಬರು ಮಾಡುವಂತಹ ತಪ್ಪಿನಿಂದಾಗಿ ಅದು ಎಲ್ಲರಿಗೂ ಅದೊಂದು ಅಪವಾದ ಭೀತಿ ಬಂದಿದೆ. ಎಲ್ಲ ಹಿನ್ನೆಲೆಯನ್ನು ಇಟ್ಟುಕೊಂಡು ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿ ಅವರಿಗೆ ಮನವಿ ಸಲ್ಲಿಸುವುದರ ಮೂಲಕ ಕಾನೂನಿನ ನಮಗೆ ರಕ್ಷಣೆಯೂ ಬೇಕು. ಈ ನಮ್ಮ ಚಿಕ್ಕ ಮೇಳದ ನಿಯಮಾನುಸಾರ ಒಕ್ಕೂಟದ ಒಕ್ಕೂಟದಲ್ಲಿ ನೋಂದಾವಣೆ ಆಗದೆ ಇಚ್ಛಾನುಸಾರ ಕೆಲವರು ಚಿಕ್ಕ ಮೇಳ ಮಾಡಿದರೆ ದಯವಿಟ್ಟು ಅದಕ್ಕೆ ಕಡಿವಾಣ ಹಾಕುವಂತಹ ನಮ್ಮ ಒಂದು ಚಿಂತನೆಗೆ ನೀವು ಅನುಕೂಲ ಮಾಡಿಕೊಡ್ಬೇಕೆನ್ನುವಂತಹ ಒಂದು ಬಿನ್ನಹವನ್ನು ನಾವು ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮಾಡಿಕೊಡ್ತೇವೆ. ಕಳೆದ ವರ್ಷ ಕೂಡ ನಾವು ಕೇಳಿಕೊಂಡಿದ್ದೇವೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ವರ್ಷ ಕೂಡ ಸ್ಪಂದಿಸಬಹುದು ಎನ್ನುವಂತಹ ವಿಶ್ವಾಸ ಇದೆ. ಒಟ್ಟಿನಲ್ಲಿ ಬಡ ಕಲಾವಿದರ ಬದುಕಿಗೆ ಅನ್ಯಾಯ ಆಗಬಾರ್ದು. ಕಲಾವಿದರನ್ನು ಹೇಳಿಕೊಂಡು ಎಲ್ಲೋ ಘಟ್ಟದವರನ್ನು ಕರೆಸಿ ಅವರಿಂದ ಏನೋ ವೇಷವನ್ನು ಮಾಡಿಸಿ ಮನೆ ಮನೆಗೆ ಹೋಗಿ ಅದು ಅದು ಶಿಸ್ತಿಲ್ಲ, ನಿಯಮ ಇಲ್ಲ ಅಂಥದ್ದು ಆಗಬಾರ್ದು ಎನ್ನುವಂಥ ಉದ್ದೇಶ ಹೊರತು ನಮಗೆ ಯಾರ ಯಾರ ಬದುಕಿಗೆ ನಾವು ಸಮಸ್ಯೆ ಮಾಡುವಂಥ ಉದ್ದೇಶ ಇಲ್ಲ. ನಿಜವಾದ ಅರ್ಹ ಕಲಾವಿದರಿಗೆ ಅದರಿಂದ ಅನ್ಯಾಯ ಆಗ್ತದೆ. ಎರಡು ವರ್ಷಗಳ ಹಿಂದೆ ಚಿಕ್ಕ ಮೇಳ ಒಂದೆರಡು ಮೂರು ಕಡೆಯಲ್ಲಿ ಅನಪೇಕ್ಷಿತ ಘಟನೆ ಆದಾಗ ಇದು ಬೇಡ, ಇದನ್ನು ನಿಲ್ಲಿಸುವಂಥ ಒಂದು ಸಂಘಟನೆಯವರೆಲ್ಲ ಮುಂದೆ ಬಂದಿದ್ದು, ನಮ್ಮ ಧರ್ಮಕ್ಕೆ ಅಪಚಾರ ಆಗ್ತದೆ, ಹೀಗೆಲ್ಲ ಮಾಡಬಾರ್ದು ಅಂತ. ಆವಾಗ ಕಲಾವಿದರ ಕೂಗನ್ನು ಕೇಳಿ ನಾವು ಬೀಚ್ ರೋಡ್ನಲ್ಲಿ ಒಂದು, ಬಂಟ್ವಾಳದ ಬೀಚ್ ರೋಡ್ನಲ್ಲಿ ಒಂದು ಸಭೆ ಕರೆದು ಅಲ್ಲಿ ಚಿಂತನ ಮಂಥನ ಮಾಡಿದೆವು. ಚಿಂತನ ಮಂಥನ ಮಾಡಿದ ಇದಕ್ಕೊಂದು ಒಕ್ಕೂಟ ರಚನೆ ಮಾಡುವ, ಒಕ್ಕೂಟದ ನಿಯಮಾನುಸಾರ ನಿರ್ದೇಶನದಂತೆ ಮುಂದಕ್ಕೆ ಮನೆ ಮನೆ ಯಕ್ಷಗಾನ ಮಾಡೋಣ ಎನ್ನುವಂಥ ಅಭಿಪ್ರಾಯ ಮೂಡಿ ಬಂತು. ಇಲ್ಲಿ ನಿಯಮಾವಳಿ ರೂಪಿಸಿದ್ದೇವೆ, ಅದು ಪಾರದರ್ಶಕವಾಗಿದೆ, ಯಾರಿಗೂ ಬಾಧೆ ಕೊಡುವಂಥದ್ದಲ್ಲ, ಎಲ್ಲರೂ ಅನುಸರಿಸಬೇಕದು. ಹಾಗೆ ಆ ನಿಯಮಾನುಸಾರವಾಗಿ ಆ ಚಿಕ್ಕಮೇಳದ ತಂಡ ಮನೆ ಮನೆಗೆ ಹೋದರೆ ಆ ಮನೆಯವ್ರಿಗೊಂದು ಗೌರವ ಇದೆ. ಕೇವಲ ಇದು ಮನೋರಂಜನಾ ಕಲೆ ಅಲ್ಲ, ಧಾರ್ಮಿಕ ಕಲೆ. ಯಕ್ಷಗಾನ ಕಲಾವಿದರು ವೇಷಭೂಷಣ ಧಾರಣೆ ಮಾಡಿಕೊಂಡು ಒಂದು ಮನೆಗೆ ಬಂದಾಗ ಅವರು ನಮ್ಮ ಮನೆಗೆ ದೇವರು ಬರ್ತಾರೆ, ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಕೆಲವು ತಂಡದವರು ಒಂದು ಮನೆಗೆ ನಾವು ಇಷ್ಟೊತ್ತಿಗೆ ಬರ್ತೇವೆ ಅಂತ ಹೇಳಿದಾಗ ಅವರು ಹೋಗುವಾಗ ತಡ ಆದರೆ ಅವ್ರು ಫೋನ್ ಮಾಡಿ ನಮ್ಮನ್ನು ಕೇಳ್ತಾರೆ, ನೋಡಿ ನಮ್ಮ ಮಕ್ಕಳೆಲ್ಲ ಊಟ ಮಾಡಿಲ್ಲ, ಕಾಯ್ತಾ ಇದ್ದೇವೆ, ದೇವರ ಪೂಜೆ ಆಗೋದಕ್ಕಿಂತ ಮೊದಲು ನಾವು ಊಟ ಮಾಡೋದು ಸರಿಯಲ್ಲ ಅಂತ ಹೇಳಿ ಕಾಯ್ತಾ ಇದ್ದೇವೆ, ದಯವಿಟ್ಟು ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿ ಅಂತ ನಮಗೆ ಕರೆ. ಅಷ್ಟು ಭಾವನೆ ಆ ಯಕ್ಷಗಾನದ ಬಗ್ಗೆ ಅಷ್ಟೊಂದು ಜನರಿಗೆ ಅಭಿಮಾನ ಇದೆ, ಭಕ್ತಿ ಇದೆ, ಗೌರವ ಇದೆ. ಅದನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಒಕ್ಕೂಟದ ಅನಿವಾರ್ಯತೆ ಇದೆ ಅಂತ ನಾನು ಭಾವಿಸ್ತೇನೆ. ನನ್ನಲ್ಲಿ ಚಿಕ್ಕ ಮೇಳದ ತಂಡ ಇಲ್ಲ, ನಾನಿದರ ನೇತೃತ್ವ ವಹಿಸಿ ವಹಿಸಿಕೊಂಡಿದ್ದೇನೆ. ಎಲ್ಲ ನಮ್ಮವರೆಲ್ಲ ಒತ್ತಾಯ ಮಾಡಿದರು, ಇದರ ಒಂದು ನೇತೃತ್ವ ನೀವು ತಗೊಳ್ಬೇಕು. ಕಾರಣ ಇರ್ಬೋದು, ಒಂದು ಯಕ್ಷಗಾನದಲ್ಲಿ ಒಂದು ಐವತ್ತು ವರ್ಷದ ತಿರುಗಾಟ ಮಾಡಿದ ಅನುಭವ ಇದೆ, ಯಕ್ಷಗಾನದ ಒಳ ಹೊರ ಎಲ್ಲ ಗೊತ್ತಿದ್ದಾರೆ. ಮೇಳ ಮಾಡಿದವ ನಾನು, ಕಲಾವಿದನಾಗಿ, ಪ್ರಸಂಗಕರ್ತನಾಗಿ ವಿವಿಧ ಕ್ಷೇತ್ರದಲ್ಲಿ ಯಕ್ಷಗಾನಕ್ಕೆ ಸಂಬಂಧಪಟ್ಟ ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಅನುಭವ ಇದೆ. ಹಾಗಾಗಿ ಇದರ ನೇತೃತ್ವ ಈಗ ಮೂರು ವರ್ಷದಿಂದ ನನ್ನಲ್ಲಿ ಇರುವುದರಿಂದ ನಾನು ಒಪ್ಪಿಕೊಂಡು ಸ್ವೀಕರಿಸಿದ್ದೇನೆ. ಯಾರಾದರೂ ಭಾವಿಸ್ಬೋದು ಅವರಿಗೆ ಇದರಿಂದ ಏನಾದರೂ ಸಂಪಾದನೆ ಇದೆ, ಸರ್ವತಾ ಇಲ್ಲ. ನಾವು ಈ ಒಕ್ಕೂಟ ಅಸ್ತಿತ್ವಕ್ಕೆ ಬರುವಲ್ಲಿವರೆಗೆ ಗರಿಷ್ಠ ಮಟ್ಟದ ಪ್ರಯತ್ನ ಮಾಡಿ ಇವತ್ತು ಒಂದು ಇಬ್ಬರು ಇಲ್ಲ ನಮ್ಮೊಟ್ಟಿಗೆ, ಬರಲಿಲ್ಲ ಅವರು. ಅವರು ಏನೋ ನಮ್ಮ ಸಂವಹನ ಕೊರತೆಯಿಂದಾಗಿ ಅವರು ಬರೋದಕ್ಕೆ ಅಸಾಧ್ಯ ಆಯಿತು. ಈಗ ಮತ್ತೆ ಜೋಡಿಸಿಕೊಳ್ತಾರೆ ನಮ್ಮೊಟ್ಟಿಗೆ.
ಪ್ರಧಾನವಾಗಿ ನಮಗೆ ತಂಡದವರು ಬೇರೆ ಬೇರೆ ಭಾಗದಲ್ಲಿ ಹೋಗ್ತಾರೆ. ಅಂದರೆ ನಾನು ಈಗಾಗಲೇ ಹೇಳಿದ ಹಾಗೆ ಸಾಧಾರಣ ಒಂದು ನಲವತ್ತೊಂಬತ್ತು ನಲವತ್ತೆಂಟು ನಲವತ್ತೊಂಬತ್ತು ತಂಡ ಈಗಾಗಲೇ ನೋಂದಣಿ ಮಾಡಿಕೊಂಡಿದ್ದಾರೆ ನಮ್ಮಲ್ಲಿ. ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದು, ಮಾಧ್ಯಮದ ಬಂಧುಗಳಲ್ಲಿ, ಯಾವ ಊರಿನಲ್ಲೇ ಚಿಕ್ಕ ಮೇಳ ಯಾರ ಮನೆಗೆ ಹೋಗಲಿ, ಆ ಮನೆಗೆ ಪ್ರವೇಶ ಮಾಡುವಾಗ ಅವರು ಪರವಾನಗಿ ಪತ್ರ ಉಂಟು ಅಂತ ಒಂದು ಕೇಳಬೇಕು. ಅದಿದ್ದರೆ ಮಾತ್ರ ಅದು ಅಧಿಕೃತ ಅಂತ ಸ್ವೀಕಾರ ಮಾಡಿ. ಅದು ಇಲ್ಲದವರನ್ನು ದಯವಿಟ್ಟು ಅವರಿಗೆ ಅವಕಾಶ ಕೊಡಬೇಡಿ. ಕಾರಣ ಅದು ಅನಧಿಕೃತವಾಗಿರ್ತದೆ, ನಿಯಮಾನುಸಾರ ಅದು ನಡೆಯುವುದಿಲ್ಲ. ಏನು ಅಪಚಾರ ಮಾಡಿದರೂ ಇಡೀ ಯಕ್ಷಗಾನ ಕ್ಷೇತ್ರಕ್ಕೆ ಅದು ಅಪಚಾರ ಮಾಡಿದಂತೆ. ಅದಕ್ಕೆ ಅವಕಾಶ ಕೊಡದಂತೆ ನೀವೊಂದು ಪತ್ರಿಕೆಯಲ್ಲಿ ಅದನ್ನು ಪ್ರಮುಖ ವಿಚಾರವಾಗಿ ನೀವು ನಮೂದಿಸಬೇಕು ಅಂತ ನನ್ನೊಂದು ಕಳಕಳಿಯ ಕಳಕಳಿಯ ವಿನಂತಿ. ಪರವಾನಿಗೆ ಇಲ್ಲದೆ ಮನೆ ಮನೆಗೆ ಯಾವ ಯಕ್ಷಗಾನ ತಂಡ ಬಂದರೂ ಅದನ್ನು ಸ್ವೀಕರಿಸಬೇಡಿ. ಮೊತ್ತ ಮೊದಲಿಗೆ ಅವರಲ್ಲಿ ಚಿಕ್ಕ ಮೇಳ ಒಕ್ಕೂಟಗಳ ಪರವಾನಿಗೆ ಪತ್ರ ಉಂಟಾ ಅಂತ ಕೇಳಬೇಕು. ನಾವೀಗ ನಮ್ಮಲ್ಲಿ ನೋಂದಾಯಿಸಿದಂಥ ಎಲ್ರಿಗೂ ಒಂದು ಪರವಾನಿಗೆ ಪತ್ರದ ಹಾಗೆ ಕೊಟ್ಟಿದ್ದೇವೆ. ಅದು ಅವರ ಕೈಯಲ್ಲಿ ಇರಬೇಕು. ಯಾರು ಕೇಳಿದ್ರು ಅದನ್ನು ಅವರು ತೋರಿಸಬೇಕು. ಅದರಲ್ಲಿ ನಿಯಮದ ಪ್ರಮುಖ ವಿಚಾರಗಳಲ್ಲಿ ಉಲ್ಲೇಖ ಇದೆ. ಅದು ಇಲ್ಲದೆ ನಾವು ಏನು ಮಾಡಿದ್ರು ಯಾರು ಕೇಳುವುದು ಅಂತೇಳಿ ಈಗ ಒಂದು ನಮ್ಮ ಸುಳ್ಯ ತಾಲೂಕಿನ ಒಂದು ಮೂಲೆಯಿಂದ ಒಬ್ಬರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅದು ನಾನು ಐದಾರು ವರ್ಷಗಳಿಂದ ಹಾಗೆ ಮಾಡ್ತಾ ಇದ್ದೇನೆ. ಹಾಗೆ ಈ ಒಕ್ಕೂಟದ ಒಂದು ನಿಯಮ ಅಂತ ಹೇಳಿದ ಮೇಲೆ ಆ ನಿಯಮಾವಳಿಗೆ ಎಲ್ಲರೂ ಬದ್ಧರಾಗಲೇಬೇಕು. ನಮ್ಮ ಒಂದು ನಿಯಮದಲ್ಲಿ ಇದೆ, ಮನೆಯ ದೇವರನ್ನ ದೇವರ ಹೆಸರನ್ನು ಇಟ್ಟುಕೊಂಡು ನೀವು ಮನೆ ಮನೆಗೆ ಯಕ್ಷಗಾನವನ್ನು ಕೊಂಡು ಹೋಗಬೇಡಿ. ದೇವಸ್ಥಾನ ಆಗ್ಬಹುದು, ದೈವಸ್ಥಾನ ಆಗ್ಬೋದು, ಯಾವುದಾದ್ರೂ ಜನರ ಭಾವನೆಯ ಶ್ರದ್ಧಾ ಕೇಂದ್ರ ಸ್ಥಾನ ಯಾವುದುಂಟು ಅಲ್ಲಿ ಹೆಸರನ್ನು ಇಟ್ಟುಕೊಂಡು ಹೋಗಿ, ಆ ದೇವಸ್ಥಾನಕ್ಕೂ ಪ್ರಯೋಜನ ಆಗ್ತದೆ. ಏನೊಂದು ಹರಕೆ ಡಬ್ಬಿ ಹಾಕಿದಂಥ ಹಣ ಆ ದೇವಸ್ಥಾನಕ್ಕೆ ಹೋಗ್ತದೆ. ಈಗ ಇತ್ತೀಚೆಗೊಂದು ಎರಡು ವರ್ಷಗಳ ಒಂದು ತಿರುಗಾಟ ಆಗಿ ಈಗ ಮೂರನೇ ವರ್ಷದ ತಿರುಗಾಟ ನಾಡಿದ್ದು ಐದನೇ ತಾರೀಕಿಗೆ ಬಜಿಪೆ ಹತ್ತಿರದ ತಳಕಳ ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ಸಂಜೆ ಗೆಜ್ಜೆ ಮುಹೂರ್ತದೊಂದಿಗೆ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ತಂಡಗಳ ಒಕ್ಕೂಟದ ವತಿಯಿಂದ ಉದ್ಘಾಟನಾ ಸಮಾರಂಭ. ಅದು ನಾ ನಾಡ್ದು ಐದನೇ ತಾರೀಕಿನಿಂದ ಎಲ್ಲ ಕಡೆಯಲ್ಲೂ ತಿರುಗಾಟವನ್ನು ಆರಂಭ ಮಾಡ್ಬೋದು. ಅದೊಂದು ಮುಹೂರ್ತ ಅಂತ ನಾವು ಇಟ್ಟುಕೊಂಡಿದ್ದೇವೆ. ಎಲ್ಲ ಸಮಾಲೋಚನೆ ಮಾಡಿ ಗಣ್ಯ ವ್ಯಕ್ತಿಗಳು ಅಲ್ಲಿ ಉಪಸ್ಥಿತರಿರ್ತಾರೆ, ಅಲ್ಲಿ ಉದ್ಘಾಟನೆಗೊಳ್ತದೆ. ಆಮೇಲೆ ಎಲ್ಲ ತಂಡದವರು ಬೇರೆ ಬೇರೆ ಭಾಗಗಳಲ್ಲಿ ಅವರ ಚಿಕ್ಕ ಮೇಳವನ್ನು ಕೊಂಡು ಹೋಗ್ತಾರೆ. ಮನೆ ಮನೆಯಲ್ಲಿ ಒಂದು ಇಪ್ಪತ್ತು ನಿಮಿಷ, ಕನಿಷ್ಠ ಅಂದರೆ ಇಪ್ಪತ್ತು ನಿಮಿಷ ಇದೊಂದು ಯಕ್ಷಗಾನ ಪ್ರದರ್ಶನ. ಅಲ್ಲಿ ಅದರಲ್ಲಿ ಒಂದು ಸಂದೇಶ ಸಿಗಬೇಕು. ನಮ್ಮ ಧರ್ಮದ, ನಮ್ಮ ಸಂಸ್ಕೃತಿಯ, ನಮ್ಮ ದೈವ ದೇವರ ವಿಚಾರದ ಒಂದು ಸಂದೇಶ ಮನೆ ಮನೆಗೆ ತಲುಪಬೇಕು. ಆ ಮೂಲಕ ಕಲೆಯ ಉದ್ದೀಪನವು, ಕಲಾವಿದರ ಬದುಕಿಗೆ ಭದ್ರತೆಯು ಸಿಗ್ತದೆ ಎನ್ನುವಂಥ ವಿಶ್ವಾಸ ಇದೆ. ಅದರೊಂದಿಗೆ ಈಗಾಗಲೇ ತಮ್ಮ ತಮ್ಮೆಲ್ಲ ತಮ್ಮೆಲ್ಲರ ಗಮನದಲ್ಲಿ ಇರಬಹುದು, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಬೇಕಾದಷ್ಟು ಕಲಾವಿದರಿಗೋಸ್ಕರ ಕೆಲಸ ಕಾರ್ಯಗಳು ಮಾಡ್ತಾ ಇದೆ. ನಾವು ಕೂಡ ಅದರಲ್ಲಿ ಜೋಡಿಸಿಕೊಂಡವರು. ಮುಂದಿನ ವರ್ಷದಲ್ಲಿ ನಮ್ಮ ಒಕ್ಕೂಟದ ಒಂದು ಇಬ್ಬರಿಗೆ ಒಕ್ಕೂಟದಲ್ಲಿ ನೋಂದಾಯಿಸಿಕೊಂಡು ಕಾರ್ಯಾಚರಿಸುವಂತಹ ಯಕ್ಷಗಾನ ಕಲಾವಿದರು, ಮನೆ ಮನೆ ಇಲ್ಲದವರು, ಮತ್ತು ಏನಾದರೂ ಸಮಸ್ಯೆಗಳಾದಾಗ ಪಟ್ಲ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕೂಡ ಸಹಾಯ ಸಿಗುವಂಥ ಒಂದು ವ್ಯವಸ್ಥೆಗೆ ನಾವು ಮುಂದಡಿ ಇಟ್ಟಿದ್ದೇವೆ. ಸನ್ಮಾನ್ಯ ಪಟ್ಲ ಸತೀಶ್ ಶೆಟ್ಟರ್ ಅವರು ಈ ವಿಚಾರವನ್ನು ಮಾತಾಡಿದ್ದೇನೆ, ಒಪ್ಪಿಗೆಯನ್ನು ಕೊಡ್ತಿದ್ದಾರೆ. ಹಾಗಾಗಿ ಚಿಕ್ಕ ಮೇಳದಲ್ಲಿ ಕಳೆದ ವರ್ಷ ಒಂದು ಎರಡು ಮೂರು ಜನರಿಗೆ ಅನಾಹುತ ಆಯಿತು. ಪ್ರಯಾಣ ಮಾಡುವಾಗ ಕೆಲವರು ನಿದ್ದೆಗೆಟ್ಟು, ನಾಲ್ಕು ಮಂದಿ ನಿದ್ದೆಗೆಟ್ಟು ಪ್ರಯಾಣ ಮಾಡುವಾಗ ಅಪಘಾತಕ್ಕೀಡಾಗಿ ಒಂದು ಇಬ್ಬರು ಈ ಲೋಕವನ್ನು ಬಿಟ್ಟು ಹೋದರು. ಒಂದು ಭವಿಷ್ಯತ್ತಿನ ಉತ್ತಮ ಕಲಾವಿದರಾಗುವಂಥ ಎಲ್ಲ ಅರ್ಹತೆಗಳಿತ್ತು. ಏನು ಮಾಡೋಣ, ಅವರನ್ನು ಉಳಿಸಿಕೊಳ್ಳುವಂಥ ಯೋಗಭಾಗ್ಯ ಇಲ್ಲ ಅಂತ ನಾವು ಭಾವಿಸ್ತೇವೆ. ಅವರು ಕೂಡ ಚಿಕ್ಕ ಮೇಳದಲ್ಲಿ ತೊಡಗಿಸಿಕೊಂಡವರು. ನಮ್ಮ ಈ ಒಕ್ಕೂಟದಲ್ಲಿ ಆರ್ಥಿಕವಾಗಿ ಆ ಹಣವನ್ನು ಸ್ವಲ್ಪ ಸ್ವಲ್ಪ ಜೋಡಿಸ್ತಾ ಇದ್ದೇವೆ. ದೊಡ್ಡ ಮೊತ್ತ ಆಗಬೇಕು ಅಂತ ನಮ್ಮ ಅಪೇಕ್ಷೆ ಇದೆ. ಅದರಲ್ಲಿ ಕಿಂಚಿತ್ ಅವರಿಗೂ ಯಾರು ಮೃತಪಟ್ಟಿದ್ದಾರೋ, ಯಾರು ಅಪಘಾತಕ್ಕೀಡಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದರು ಅವರು ಕೂಡ ಧನ ಸಹಾಯವನ್ನು ಮಾಡಿದ್ದೇವೆ. ಮುಂದಿನ ವರ್ಷದಿಂದ ನಮಗೆ ಇದು ಆರ್ಥಿಕವಾಗಿ ನಾವು ನಮ್ಮ ಭದ್ರತೆ ಒಂದು ಹೆಚ್ಚಿನ ಮೊತ್ತ ನಮ್ಮಲ್ಲಿ ಕೈಗೂಡಿದರೆ ಇನ್ನೂ ಹೆಚ್ಚಿನ ಒಂದು ಸಹಕಾರವನ್ನು ಮಾಡುವಂತಹ ಒಂದು ಸಂಕಲ್ಪ ನಮ್ಮಲ್ಲಿದೆ. ಇದಕ್ಕೆಲ್ಲ ನಿಮ್ಮ ಒಂದು ಪೂರಕವಾದಂತಹ ವರದಿ ಜಗಜ್ಜಾಹೀರಾಗಬೇಕು, ಎಲ್ರಿಗೂ ತಲುಪಬೇಕು. ಕಲಾವಿದರು ಮತ್ತು ಕಲೆ ಇದು ಉಳಿಬೇಕಾದ್ರೆ ಮಾಧ್ಯಮದ ಸ್ನೇಹಿತರು, ನಿಮ್ಮ ಕಳಕಳಿಯ ಚಿಂತನೆಗಳು ಇದಕ್ಕೆ ಸಹಕಾರ ಆಗ್ತದೆ ಎನ್ನುವಂತಹ ಭಾವನೆಯಿಂದ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡಿದ್ದೇವೆ. ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯವರಾದಂತಹ ಕುಮಾರ್ ಮಾಲೆಬಾರ್, ಆಮೇಲೆ ಉಪಾಧ್ಯಕ್ಷರಾದಂತಹ ರಮೇಶ್ ಕುಲಶೇಖರ, ಆಮೇಲೆ ಮತ್ತೊಬ್ಬರು, ಆಮೇಲೆ ಸಂತೋಷ್ ಕುಮಾರ್, ಸುದರ್ಶನ್ ಸುಳಿಗೆ, ಹೀಗೆ ಇನ್ನು ಇಬ್ಬರು ದಿವಾಕರ್ ದಾಸ್ ಮತ್ತು ಕಡಬ ದಿನೇಶ್ ಶ್ರೀ ಒಂದು ಆಮೇಲೆ ನಾಡ್ದು ಐದನೇ ತಾರೀಕಿನಂದು ಬಜಪೆ ತಳಕಳದ ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ಚಿಕ್ಕ ಮೇಳ ಆರಂಭಗೊಳ್ತದೆ. ಆ ಚಿಕ್ಕ ಮೇಳ ನೇತೃತ್ವವನ್ನು ವಹಿಸಿಕೊಂಡದ್ದು ನಮ್ಮ ಶರಣ್ ತಳಕಳ, ಶರಣ್ ಪೂಜಾರಿ ತಳಕಳ. ಇವರು ನಾಲ್ಕು ದಿನ ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ. ಅಲ್ಲಿಂದ ಆರಂಭಗೊಳ್ತದೆ. ಮತ್ತು ತುಳಸಿ ಪೂಜೆ, ದೀಪಾವಳಿ ಕಳೆದ ತುಳಸಿ ಪೂಜೆ ಎಂದು ಕೊನೆಯ ಕಾರ್ಯಕ್ರಮವಾಗಿ ನಮ್ಮ ಕುಮಾರ ಮಾಲೆಮಾರು ಇಲ್ಲಿ ಮಂಗಳೂರಿನ ಒಂದು ನಿರ್ದಿಷ್ಟವಾದಂತಹ ಕ್ಷೇತ್ರದಲ್ಲಿ ಅದನ್ನು ಮಾಡುವಂಥ ಸೇವಾಟವನ್ನು, ಕೊನೆಯ ಸೇವಾಟ ಮಾಡುವಂಥ ತೀರ್ಮಾನ ಆಗಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲ ಸಹಕಾರ ಬೇಕು. ಈಗ ಜನಸಾಮಾನ್ಯರು ಮುಖ್ಯವಾಗಿ ಇದನ್ನು ಅತಿ ಪ್ರೀತಿಯಿಂದ, ಅತಿ ಗೌರವದಿಂದ, ಅತಿ ಪೂಜ್ಯತೆಯಿಂದ ಚಿಕ್ಕ ಮೇಳವನ್ನು ಸ್ವಾಗತಿಸ್ತಾರೆ, ಆಸ್ವಾದಿಸ್ತಾರೆ. ಅವರ ವಿಶ್ವಾಸಕ್ಕೆ, ಅವರ ಅಭಿಮಾನಕ್ಕೆ, ಅವರ ಭಕ್ತಿ ಶ್ರದ್ಧೆಗೆ ಅಪಚಾರ ಆಗದಂತಹ ಈ ಚಿಕ್ಕ ಮೇಳ ಪ್ರತಿ ಊರಿನಲ್ಲಿ ಸಂಚಾರ ಮಾಡ್ತದೆ ಎನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ಅಡಚಣೆಯಾಗದಂತೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಇದಕ್ಕೆ ಗಮನ ಕೊಡಬೇಕು. ಅವರ ವ್ಯಾಪ್ತಿಗೊಳಪಟ್ಟಂತಹ ಎಲ್ಲ ಪೊಲೀಸ್ ಠಾಣೆಗಳಿಗೆ ಮಾಹಿತಿಯನ್ನು ಕೊಡುವುದರ ಮೂಲಕ ಸ್ವಲ್ಪ ಅನಪೇಕ್ಷಿತ ಘಟನೆ ಆಗದಂತೆ ಅವರ ಒಂದು ರಕ್ಷಣೆಯೂ ಬೇಕಾಗಿದೆ. ಕಲಾವಿದರು ಉಳಿದರೆ ಕಲೆ ಉಳಿತದೆ, ಕಲಾವಿದರು ಅಳಿದರೆ ಕಲೆಯು ಸರೋಗೋದಕ್ಕೆ ಸಾಧ್ಯತೆ ಇದೆ. ಕಲಾವಿದರ ಬದುಕು ಮಾಧ್ಯಮದ ಬಂಧುಗಳಾದಂಥ ನಿಮ್ಮ ಕೈಯಲ್ಲಿದೆ. ಒಬ್ಬರನ್ನು ಎತ್ತರಿಸೋದಕ್ಕೂ ಅವನನ್ನು ನಾಶ ಮಾಡೋದಕ್ಕೂ ನಿಮ್ಮಲ್ಲಿ ಆ ಶಕ್ತಿ ಇದೆ ಎಂದು ತಿಳಿದು ಈ ಚಿಕ್ಕ ಮೇಳ ಒಕ್ಕೂಟವನ್ನು ಮತ್ತಷ್ಟು ಪ್ರಾಬಲ್ಯಕ್ಕೆ ತರುವಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ಯಾಚಿಸುತ್ತಿದ್ದೇನೆ. ಅಲ್ಲದೆ ಕಳೆದ ವರ್ಷ ನೀವು ಮಾಡಿದಂಥ ಒಂದು ದೊಡ್ಡ ಉಪಕಾರ, ನಾವು ಅದಕ್ಕೆ ಕೃತಜ್ಞರಾಗಿದ್ದೇವೆ. ನವರಾತ್ರಿ, ಆಮೇಲೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಚತುರ್ಥಿ, ಈ ಸಂದರ್ಭ ಗಣೇಶ ಚೌತಿಯ ಸಂದರ್ಭದಲ್ಲಿ ಯಕ್ಷಗಾನದ ವೇಷ ಮಾಡಿ ಭಿಕ್ಷಾಟನೆ ಮಾಡಬಾರ್ದು ಎನ್ನುವಂತಹ ಒಂದು ವಿಚಾರವನ್ನು ಇಲ್ಲೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಪ್ರಕಾರ ನೂರಕ್ಕೆ ತೊಂಬತ್ತು ಭಾಗ ಅನುಷ್ಠಾನಕ್ಕೆ ಬಂದಿದೆ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಹಾಗೂ ಉಡುಪಿಯಲ್ಲಿ ಹೋಗಿ ಅಲ್ಲಿ ಕೂಡ ಹೀಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ಮಾಧ್ಯಮ ಮಿತ್ರರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೇವೆ. ತೊಂಬತ್ತು ಭಾಗದಷ್ಟು ಕಳೆದ ವರ್ಷ ವೇಷಧಾರಣೆ, ಯಕ್ಷಗಾನದ ವೇಷಧಾರಣೆ ಮಾಡಿ ಭಿಕ್ಷಾಟನೆ ಮಾಡೋದು ನಿಂತಿದೆ. ಎಲ್ಲ ಪೊಲೀಸ್ ಠಾಣೆಯಿಂದ ನಮಗೆ ಆ ಬಗ್ಗೆ ಪತ್ರ ಬಂದಿದೆ. ನೀವು ಜಿಲ್ಲಾಧಿಕಾರಿಗಳು ಕೊಟ್ಟಂತಹ ಪತ್ರ ಬಂದಿದೆ. ನಮ್ಮ ಊರಿನಲ್ಲಿ ಅಂತಹ ಪ್ರಕರಣ ಆದರೆ ಖಂಡಿತ ಅವರನ್ನು ನಾವು ಬಂಧಿಸ್ತೇವೆ, ಅವರನ್ನು ಮಾರ್ಗದರ್ಶನ ಅವರಿಗೆ ಮಾರ್ಗದರ್ಶನ ಕೊಡ್ತೇವೆ ಅಂತ ಹೇಳಿ ಪತ್ರವೂ ಬಂದಿದೆ ಎಲ್ಲ ಪೊಲೀಸ್ ಠಾಣೆಗಳಿಂದ. ಹಾಗೆ ಮತ್ತೊಮ್ಮೆ ನೀವು ಅದನ್ನು ಜ್ಞಾಪಿಸಿ ಮುಂದಿನ ಹಬ್ಬ ಹರಿದಿನಗಳಲ್ಲಿ ಯಕ್ಷಗಾನ ನಮ್ಮ ನಾಡಿನ ಶ್ರೇಷ್ಠ ಒಂದು ಪೂಜನೀಯ ಕಲೆ. ಯಾರೋ ಘಟ್ಟದವರು ಬಂದು ಇಲ್ಲಿ ವೇಷ ಮಾಡಿ ಭಿಕ್ಷಾಟನೆ ಮಾಡೋದ್ರ ಮೂಲಕ ಕಲೆಗೆ ಅಪಚಾರ ಆಗ್ತದೆ. ನಾವು ಅದನ್ನೇ ನಂಬಿ ಬದುಕುವವರು, ನಾವು ಕಲೆಯೊಂದಿಗೆ ಜೀವನ ಕಟ್ಟಿಕೊಂಡವರು, ನಮ್ಮ ಜೀವನವು ಅದರಲ್ಲೇ ಹೋಗ್ತಾ ಇದೆ. ಹಾಗಾಗಿ ಅದಕ್ಕೆ ಅಪಚಾರವಾದರೆ ನಮಗೆ ಮನಸ್ಸಿಗೆ ನೋವಾಗ್ತದೆ. ಈ ಕಾರಣಕ್ಕೆ ಕಳೆದ ಬಾರಿ ನೀವು ಮಾಡಿದಂತಹ ಆ ಉತ್ತಮವಾದಂಥ ಉತ್ಕೃಷ್ಟವಾದಂತಹ ವರದಿಗೆ ಆ ಸ್ಪಂದನೆ ಕೊಟ್ಟಂತಹ ಅಧಿಕಾರಿ ವರ್ಗದವರಿಗೂ ಮಾಧ್ಯಮದ ಸ್ನೇಹಿತರಾದ ನಿಮಗೂ ನಮ್ಮ ತೆಂಕುತಿಟ್ಟು ಚಿಕ್ಕ ಮೇಳಗಳ ಒಕ್ಕೂಟದ ವತಿಯಿಂದ ಆಭಾರಿಯನ್ನು ವ್ಯಕ್ತಪಡಿಸಿದ್ದೇನೆ. ಮುಂದೆ ಏನಾದರೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಅನುಮಾನಗಳಿದ್ದರೆ ಅದಕ್ಕೆ ಉತ್ತರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ನಮಸ್ಕಾರ.